ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ವಿಶೇಷವಾದ ಮಾಟ ಮಂತ್ರ ನಿವಾರಣೆಯ ಹೋಮದ ಬಗ್ಗೆ ತಿಳಿಸ್ತೇನೆ. ಹಿಂದಿನ ವಿಡಿಯೋದಲ್ಲಿ ಮನ್ಯು ಸೂಕ್ತ ಹೋಮದ ಬಗ್ಗೆ ತಿಳಿಸಿದ್ದೆ. ಈ ವಿಡಿಯೋದಲ್ಲಿ ಸುದರ್ಶನ ಹೋಮದ ಬಗ್ಗೆ ತಿಳಿಸ್ತೇನೆ. ಸುದರ್ಶನ ಹೋಮ ಮಾಟ ಮಂತ್ರ ನಿವಾರಣೆಗೂ ಮತ್ತು ಶತ್ರುನಾಶಕ್ಕೆ ವಿಶೇಷವಾದ ಹೋಮ. ನೋಡಿ, ಭಗವಂತ ಸಾಕ್ಷಾತ್ ಶ್ರೀಕೃಷ್ಣನೇ ಶಿಶುಪಾಲನನ್ನು ಕೊಲ್ಲುವಾಗ ಸುದರ್ಶನ ಚಕ್ರವನ್ನು ಬಿಟ್ಟಿರ್ತಾನೆ. ಯಾವಾಗ ಯಾವಾಗ ರಾಕ್ಷಸರು ಆರ್ಭಟ ಹೆಚ್ಚಾದಾಗ, ಇನ್ನೂ ಮಿಕ್ಕಲ್ಲ ಎಂದಾಗ ನೋಡಿ, ಶ್ರೀಕೃಷ್ಣ ಭಗವಂತ ಸುದರ್ಶನ ಚಕ್ರವನ್ನೇ ಉಪಯೋಗಿಸಿದ್ದಾನೆ ಮತ್ತು ಶತ್ರುನಾಶನವನ್ನು ಮಾಡಿದ್ದಾನೆ, ರಾಕ್ಷಸ ಸಂಹಾರವನ್ನು ಮಾಡಿದ್ದಾನೆ. ಶಿಶುಪಾಲನನ್ನು ಸಂಹಾರ ಮಾಡಿದ್ದು ಸುದರ್ಶನ ಚಕ್ರ ಬಿಟ್ಟು. ಹಾಗೆಯೇ ಭೀಷ್ಮಾಚಾರ್ಯರು ಸೋಲದಿದ್ದಾಗ, ಮಹಾಭಾರತ ಯುದ್ಧದಲ್ಲಿ ಭೀಷ್ಮಾಚಾರ್ಯರು ಸೋಲದಿದ್ದಾಗಲೂ ಕೂಡ ಶ್ರೀಕೃಷ್ಣನಿಗೆ ಅತೀ ಕೋಪ ಬಂದು ಸುದರ್ಶನ ಚಕ್ರವನ್ನು ಬಿಡಲು ಮುಂದಾಗ್ತಾನೆ. ಆಗ ಭೀಷ್ಮಾಚಾರ್ಯರು ಶ್ರೀಕೃಷ್ಣನನ್ನ ಕ್ಷಮೆಯನ್ನು ಬೇಡ್ತಾರೆ, ಕೈ ಮುಗಿತಾರೆ. ಆಗ ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನ ಬಿಡೋದಿಲ್ಲ. ಹೀಗೆ ಸುದರ್ಶನ ಚಕ್ರ ಶತ್ರು ನಾಶನ ಹೇಗೆ ಮಾಡ್ತತೋ ಹಾಗೆಯೇ ಸುದರ್ಶನ ಹೋಮ ಶತ್ರುನಾಶಕ್ಕೆ ಮೂಲ ಉದ್ದೇಶ ಆಗಿರುತ್ತದೆ ಮತ್ತು ಮಾಟ ಮಂತ್ರ ನಿವಾರಣೆಗೂ ಮೂಲ ಉದ್ದೇಶವನ್ನು ಹೊಂದಿರ್ತದೆ. ನೋಡಿ, ಯಾರಿಗೆ ಆರ್ಥಿಕವಾಗಿ ಚೆನ್ನಾಗಿದ್ದೀರೋ ಅವರು ಸುದರ್ಶನ ಹೋಮವನ್ನು ಬೇಕಾದರೆ ಮಾಡಿಸಿ. ಆದರೆ ಯಾರು ಆರ್ಥಿಕವಾಗಿ ಚೆನ್ನಾಗಿಲ್ಲವೋ ಯಾವ ಸುದರ್ಶನ ಹೋಮವನ್ನು ಮಾಡಿಸ್ಬೇಡಿ. ನೀವು ನಮ್ಮ ವಿಡಿಯೋ ಏನು Jyotishya JaiHo YouTube ಚಾನಲ್ನಲ್ಲಿ ಬರ್ತಕ್ಕಂಥ ಒಂದು ಮಂತ್ರಗಳನ್ನು, ವಿಡಿಯೋಗಳನ್ನು ನೀವು ಕೇಳಿಬಿಟ್ರೆ ಸಾಕು, ಒಂದು ಲೆವೆಲ್ ಆಫ್ ಮಾಟ ಮಂತ್ರ ನಿವಾರಣೆ ಆಗ್ತಾ ಇರುತ್ತೆ. ಇನ್ನು ಮುಂದೆ ಮುಂದಿನ ವಿಡಿಯೋಗಳಲ್ಲಿ ಪೂಜೆಗಳನ್ನೂ ಕೂಡ ಹೇಳಿಕೊಡ್ತೇನೆ ಮಾಟ ಮಂತ್ರ ನಿವಾರಣೆಗೆ. ಸುದರ್ಶನ ಹೋಮವನ್ನಾಗಲಿ ಮನ್ಯು ಸೂಕ್ತ ಹೋಮವನ್ನಾಗಲಿ ವೀಕ್ಷಕರೇ ನಿಮ್ಮ ಮನೆಯಲ್ಲಿಯೇ ಮಾಡಿಸುವುದು ತುಂಬಾ ಒಳಿತು. ಯಾಕೆಂದರೆ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ಸ್ ಏನು ದುಷ್ಟಶಕ್ತಿಗಳಾಗಲಿ, ಆತ್ಮಗಳಾಗಲಿ, ಅಥವಾ ಯಾರಾದರೂ ಕೆಟ್ಟ ದೃಷ್ಟಿಯಾದರೂ ನಿಮ್ಮ ಮನೆಯ ಮೇಲೆ ಬಿದ್ದಿದ್ದರೆ ಅದು ಕೂಡ ನಾಶವಾಗ್ತದೆ, ಹೊರ ಹೋಗ್ತದೆ ಅಂತ ಹೇಳ್ಬಹುದು. ಹಾಗೆ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ದೇಹದಲ್ಲಿ ಯಾವುದೇ ವಾಮಾಚಾರ ಪ್ರಯೋಗಗಳಿದ್ದರೆ, ಅದು ಕೂಡ ನಿವಾರಣೆ ಆಗ್ತದೆ. ಇನ್ನು ಯಾರಿಗೆ ಆರ್ಥಿಕವಾಗಿ ಚೆನ್ನಾಗಿಲ್ಲ, ದಯವಿಟ್ಟು ನಮ್ಮ ವಾಟ್ಸಾಪ್ ನಂಬರಿಗೆ ಕಾಲ್ ಮಾಡಿ. ನಾನೇ ಹೇಗೆ ಈ ವಾಮಾಚಾರದ ವಿರುದ್ಧ ಹೋರಾಡಬೇಕು ಅಂತ ಮತ್ತು ಆ ವಾಮಾಚಾರವನ್ನು ಕಡಿಮೆಗೊಳಿಸುವುದರ ಬಗ್ಗೆ ಮತ್ತು ಹೊರ ಓಡಿಸುವುದರ ಬಗ್ಗೆ ನಾನೇ ಉಚಿತ ಸಲಹೆಯನ್ನು ನೀಡ್ತೇನೆ. ಮತ್ತೆ ಹೇಳ್ತೇನೆ, ಉಚಿತ ಸಲಹೆಯನ್ನೇ ನೀಡ್ತೇನೆ. ಮತ್ತು ನೀವೇ ಫೋನ್ ಮಾಡ್ತಕ್ಕದ್ದು. Jyotishya JaiHo ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ತುಂಬ ಅಭಿಮಾನವನ್ನು ತೋರಿಸಿದ್ದೀರಾ. ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.